ವಾಸುದೇವ, ಕಾಲ ಕಾಲಕ್ಕೆ ನೀನು ಅವತರಿಸಿ ಸಜ್ಜನರನ್ನು ಸಾಧು ಸಂತತಿಯನ್ನು ಭೂಭಾರವರಣವನ್ನು ಮಾಡಿ ಅಸುರರನ್ನು ಸಂಹಾರ ಮಾಡಿ ರಕ್ಷಣೆ ಮಾಡ್ತೀನಿ ಅಂತ ಕಾಲ ಕಾಲದಲ್ಲಿ ಅವತಾರ ಮಾಡ್ತೀನಿ ಅಂತ ಶ್ರುತಿ ಶ್ರುತಿಗಳು ವೇದಗಳು ಹೇಳುತ್ತಿವೆಯಲ್ಲ, ಎಲ್ಲಿ ಹೋಯಿತು ನಿನ್ನ ಆ ವಸ್ತುಗಳು? ಹಾ, ಈ ಕಂಸಾದಿ ಜರಾಸಂಧ ಅಸುರಾದಿಗಳು ಎಲ್ಲರೂ ಕೂಡ ಭೂಮಿಯಲ್ಲಿ ಸಜ್ಜನರಿಗೆ ಪೀಡೆಯನ್ನು ಕೊಡುತ್ತಾ ಯಜ್ಞಯಾಗಾದಿಗಳನ್ನು ಹಾಳು ಮಾಡುತ್ತಾ ಧರ್ಮ ಸಂರಕ್ಷಣೆಯನ್ನು ಮಾಡ್ತಕ್ಕಂಥ ಸಜ್ಜನರ ಮೇಲೆ ದಾಳಿಯನ್ನು ಮಾಡಿ ಅಧರ್ಮದ ಸ್ಥಾಪನೆಯನ್ನು ಮಾಡುತ್ತಿದ್ದಾರೆ. ಹೇ ನಂದಗೋಪನೇ, ಹೇ ಗೋಪಿಪ್ರಿಯನೇ, ಹೇ ಯಶೋಧಾನಂದನೇ, ಹೇ ಮಧ್ವವಚನ ಗೋಚರನಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನೇ, ಅವತರಿಸು ಅವತರಿಸು, ಪ್ರಕಟನಾಗು ಪ್ರಕಟನಾಗು, ಪ್ರಕಟನಾಗಿ ಸಜ್ಜನರ ಹಿತವನ್ನು ಕಾಪಾಡು. ಶ್ರೀಕೃಷ್ಣ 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 ಶ್ರೀಕೃಷ್ಣ. ಪ್ರಭು ಪ್ರಭು ಪ್ರಭು, ಪ್ರಕಟನಾದೆಯ ಕೃಷ್ಣ ಪರಮಾತ್ಮನೇ, ಪ್ರಕಟನಾದೆಯ, ಧನ್ಯನಾದೆ ತಂದೆ, ಧನ್ಯನಾದೆ. ನಿನ್ನಿಂದ ಈ ಕಂಸಾದಿ ಅಸುರರ ಸಂಹಾರಕ ಸಂಹಾರಕನಾಗಿ ಭೂಭಾರವನ್ನು ಹರಡು ಸರತು ಸಜ್ಜನರಿಗೆ ರಕ್ಷಣೆಯನ್ನು ಕೊಡಬೇಕು. ನೀನು ನೀನು ಕೊಟ್ಟಿರತಕ್ಕಂಥ ಮಾತು ಮಾತನ್ನು ಕಾಲ ಕಾಲಕ್ಕೆ ನೀನು ನಿಂತು ನಡೆಸಿಕೊಡಬೇಕು. ನಿನ್ನ ಮಾತನ್ನು ನೀನು ನಡೆಸಿಕೊಟ್ಟು ಭಕ್ತರ ರಕ್ಷಕ ಶಿಷ್ಯವತ್ಸಲ ಭಕ್ತವತ್ಸಲ ಎಂಬ ಬಿರುದನ್ನು ಕಾಪಾಡಿಕೊಳ್ಳಬೇಕು ತಂದೆ. ಪ್ರಕಟನಾಗಿದ್ದಕ್ಕೆ ನಾನು ಎಷ್ಟು ಜನ್ಮವೆತ್ತಿ ನಿನ್ನ ಸೇವೆ ಮಾಡಿದರು ಕಡಿಮೆ. ಹೇ ಕೃಷ್ಣ ಪರಮಾತ್ಮನೇ, ರಕ್ಷ ರಕ್ಷೋ ಜನಾರ್ದನಃ, ರಕ್ಷ ರಕ್ಷೋ
ರಕ್ಷಕ ದೀನಬಂಧು ದಯಾನಿದೆ, ಶರಣೋ ಶರಣು ನಿನ್ನಲ್ಲಿ ಭಕ್ತವತ್ಸಲ ಶರಣು ಶರಣು. ಹೇ ಮಧ್ವ ವಚನ ಗೋಚರಣೆ ಶ್ರೀಕೃಷ್ಣ ಪರಮಾತ್ಮನೇ, ನಿನ್ನಲ್ಲಿ ಶರಣು ಶರಣು. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೇ ನಮೋ ವೇದಾಂತ ವೇದಿನೇ.
ತಥಾಸ್ತು. ಅಸುರಕುಲ ಸಂಹಾರಕ್ಕಾಗಿ ಕಾಲ ಕಾಲಕ್ಕೆ ನಾನು ಅವತರಿಸುವೆ. ತಿಂತಿದ್ದೀಯಾ?
ಗೋವಿಂದ ಚಂದದಿ ಆನಂದ ಸುಂದರಿಯ ಮಂದಿರಕ್ಕೆ ಬಂದನ ಕಂದ ಆನಂದನ ಕಂದ. ಬಂದನು ಗೋವಿಂದ ಚಂದದಿ ಆನಂದ ಸುಂದರಿಯ ಮಂದಿರಕ್ಕೆ ಬಂದನ ಕಂದ ಆನಂದನ ಕಂದ. ಸುಂದರ ಕರ ನಂದ ಕಂದ ಗಂಭೀರ ಇಂದು ವದನಿಯರ ಮುಖಗಳಿಂದ ನೋಡಿದ ಕಂದ ಕುಸುಮಾಕರದಿಂದ ಮುಡಿಸಿದ ಕಂದ ಕುಸುಮಾಕರದಿಂದ ಮುಡಿಸಿದ. ಬಂದನೋ ಗೋವಿಂದನೋ ಅರವಿಂದ ನಯನ ಅರವಿಂದ ನಯನ. ಬಂದನೋ ಗೋವಿಂದ ಚಂದದಿ ಆನಂದ ಸುಂದರಿಯ ಮಂದಿರಕ್ಕೆ.
ನಂದನ ಕಂದ ಆನಂದನ ಕಂದ ದೀನನಾದಲ್ಲಿ ಬಲು ದೀನನಾದಲ್ಲಿ ವೇಣುನಾದವು ತಾವೋಡಿ ಮುದವು ಜಾಣನಿವನು ಸುಮಬಾಣ ಪಿತನು ಮಾನಿನಿಗಳ ರಂಗಗಾನ ಮಾಡುತ್ತಾ ಗಾನ ಮಾಡುತ್ತಾ
ಕಾಣಲಾಗಲಿ.
ಬಂದನು ಗೋವಿಂದ ಚಂದದಿ ಆನಂದ
ಸುಂದರಿಯ ಮಂದಿರಕ್ಕೆ ಬಂದನ ಕಂದ ಆನಂದನ ಕಂದ
ಓಡಿ ಬಂದರು ಬಲು ಬೇಡಿಕೊಂಡರು, ಗಾರುಡಿಗಾರರು ಇವರ ನೋಡಿ ಮೆರೆದರು. ಓಡಿ ಬಂದರು ಬಲು ಬೇಡಿಕೊಂಡರು, ಗಾರುಡಿಗಾರರು ಇವರ ನೋಡಿ ಮೆರೆದರು.
ಮಾಡಿದ ಚಲ ವಾಸುದೇವ ವಿಠಲ.
ದೇವರಾಣೆ ಬೆಣ್ಣೆ ಕದಿಲಮ್ಮ, ಎಲ್ಲರೂ ಸೇರಿ ನನ್ನ ಬಾಯಿಗೆ, ಎಲ್ಲರೂ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲಮ್ಮ. ಎತ್ತಿದ ಕೈ ಇಲ್ಲೇ ನೋಡು ಬೆಣ್ಣೆಗಳಿಗೆ ಸೋರಿದ ನೆಲವಲ್ಲಿ, ಹೇಗೆ ತಾನೆ ತೆಗೆಯಲಿ ಅಮ್ಮ ನನ್ನ ಪುಟ್ಟ ಕೈಗಳಿಂದ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲಮ್ಮ. ಕೈಯ ಕಡುಗೋಳನ್ನು ಮೂಲೆಲಿಟ್ಟು ನಕ್ಕಳು ಗೋಪಿ, ಎತ್ತಿದ ಕೈಯ ಕಡುಗೋಳನ್ನು ಮೂಲೆಲಿಟ್ಟು ನಕ್ಕಳು ಗೋಪಿ. ಸೂರದಾಸ ಪ್ರಿಯ ಶ್ಯಾಮನ ಮುತ್ತಿಟ್ಟು ನಕ್ಕಳು ಗೋಪಿ, ಮುತ್ತಿಟ್ಟು ನಕ್ಕಳು ಗೋಪಿ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲಮ್ಮ. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದಿಲಮ್ಮ, ಬೆಣ್ಣೆ ಕದಿಲಮ್ಮ.